Hi friends, welcome back to my channel. Energy drinks ಅಂದರೆ ಬಾಡಿಗೆ ಎನರ್ಜಿ ಕೊಡುತ್ತೆ, ಮೈಂಡ್ ಚಾರ್ಜ್ ಆಗುತ್ತೆ, ಮೆಂಟಲ್ ಸ್ಟೇಟ್ ಸ್ಟೇಟಸ್ನ ಸ್ಟೇಬಲ್ ಮಾಡುತ್ತೆ ಅಂತ ಹೇಳ್ತಿರ್ತಾರೆ. ಬಟ್ ಇದೇ ಎನರ್ಜಿ ಡ್ರಿಂಕ್ಸ್ನ ಗರ್ಭಿಣಿ ಸ್ತ್ರೀಯರು ಅಥವಾ ಮಕ್ಕಳು ಯಾಕೆ ತೊಗೋಬಾರ್ದು, ಬ್ರೆಸ್ಟ್ ಫೀಡಿಂಗ್ ಮಾಡುವಾಗ ಯಾಕೆ ತೊಗೋಬಾರ್ದು, ಅದನ್ನು ನಾನು ಈ ಅದರ ಬಗ್ಗೆ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ತುಂಬ ಎನರ್ಜಿ ಡ್ರಿಂಕ್ಸ್ ಮೇಲೆ ಲೇಬಲ್ ಮೇಲೆ ಅಂಟಿಸಿರ್ತಾರೆ, ಪ್ರೆಗ್ನೆನ್ಸಿನಲ್ಲಿ ಕನ್ಸಂಪ್ಷನ್ ಮಾಡೋ ಹಾಗಿಲ್ಲ, ಹಾಗೆಯೇ ಬ್ರೆಸ್ಟ್ ಫೀಡಿಂಗಲ್ಲಿ ಕನ್ಸಂಪ್ಷನ್ ಮಾಡೋ ಹಾಗಿಲ್ಲ. ಆದರೆ ಇದರಲ್ಲಿರುವಂತಹ ಕಂಟೆಂಟ್ ಏನು, ಅದರಲ್ಲಿ ಏನಿರುತ್ತೆ ಮಿಕ್ಸ್ ಅಂತ, ಅದಕ್ಕೋಸ್ಕರ ನಾವು ಕನ್ಸಮ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಡೀಟೇಲಾಗಿ ಹಾಕಿರೋದಿಲ್ಲ. ಹಾಗೆಯೇ ಯಾಕೆ ಇದನ್ನು ತೊಗೋಬಾರ್ದು ಅನ್ನೋದ್ರ ಬಗ್ಗೆನೂ ನೀಟಾಗಿ ನಮಗೆ ಎಕ್ಸ್ಪ್ಲನೇಷನ್ ಕೊಟ್ಟಿರೋದಿಲ್ಲ. ಜಸ್ಟ್ ಅವರು ನಮಗೆ ಕನ್ಸಂಪ್ಷನ್ ಮಾಡಬೇಡಿ ಅಂತ ಅಷ್ಟೇ ಹಾಕಿರ್ತಾರೆ. ಬಟ್ ಯಾಕಪ್ಪ ಈ ಕನ್ಸಂಪ್ಷನ್ ನಾವು ಮಾಡಬಾರ್ದು? ಏಕೆಂದರೆ ಎನರ್ಜಿ ಡ್ರಿಂಕ್ಸ್ ಅಂದರೆ ನಮಗೆ ಮೆಂಟಲಿ ಸ್ಟೇಟಸ್ನ ಸ್ಟೇಬಲ್ ಮಾಡುತ್ತೆ, ಹಾಗೆಯೇ ಬಾಡಿಗೆ ಎನರ್ಜಿ ಕೊಡುತ್ತೆ, ಮೈಂಡ್ ಚಾರ್ಜ್ ಮಾಡುತ್ತೆ. ಸೊ ಆ ಥರ ಎಲ್ಲ ಹೇಳ್ತಿರ್ತಾರೆ. ಸೊ ಬಾಡಿಗೆ ಎನರ್ಜಿ ಕೊಡೋ ಡ್ರಿಂಕ್ಸನ್ನು ನಾವು ಗರ್ಭಿಣಿಯರು ಯಾಕೆ ಅವಾಯ್ಡ್ ಮಾಡಬೇಕು ಅಥವಾ ಬ್ರೆಸ್ಟ್ ಫೀಡಿಂಗ್ ಟೈಮಲ್ಲಿ ಯಾಕೆ ಅವಾಯ್ಡ್ ಮಾಡಬೇಕು ಅಂತ ನೋಡೋದಾದರೆ, ಸೊ ಈ ಎನರ್ಜಿ ಡ್ರಿಂಕ್ಸಲ್ಲಿ ಫಸ್ಟ್ ಮೇನ್ ಮೇಜರ್ ಕಂಟೆಂಟ್ ಅಂದರೆ ಕೆಫೆನ್. ಸೊ ಈ ಕೆಫೆನ್ ಕಂಟೆಂಟು ಗರ್ಭಿಣಿಯರಿಗೆ ತುಂಬಾ ಡೇಂಜರಸ್. ನಾನು ತುಂಬ ವಿಡಿಯೋಸಲ್ಲಿ ಹೇಳಿದ್ದೀನಿ, ಕೆಫೆನ್ ಕಂಟೆಂಟನ್ನು ಆದಷ್ಟು ಗರ್ಭಿಣಿ ಸ್ತ್ರೀಯರು ಅವಾಯ್ಡ್ ಮಾಡಲೇಬೇಕಾಗುತ್ತೆ ಅಂತ. ಸೊ ಈ ಕೆಫೆನ್ ಕಂಟೆಂಟು ಈ ಎನರ್ಜಿ ಡ್ರಿಂಕ್ಸಲ್ಲಿ ತುಂಬ ಇರೋ ಕಾರಣದಿಂದಾಗಿಯೇ ಆಲ್ಮೋಸ್ಟ್ ಎನರ್ಜಿ ಡ್ರಿಂಕ್ಸ್ ಮೇಲೆ ಲೇಬಲ್ ಹಾಕಿರ್ತಾರೆ, ಪ್ರೆಗ್ನೆನ್ಸಿ ವುಮೆನ್ಸ್ not consumption ಅಂತ. ಸೊ ಅದಕ್ಕೋಸ್ಕರ ಇದನ್ನು ಎನರ್ಜಿ ಡ್ರಿಂಕ್ಸನ್ನು ತೊಗೋಬಾರ್ದು. ಹಾಗೆಯೇ ನೆಕ್ಸ್ಟ್ ಬಂದು ಆರ್ಟಿಫಿಷಿಯಲ್ ಶುಗರ್ ಕಂಟೆಂಟ್. ಸೊ ಇದರ ಸ್ವೀಟ್ನೆಸ್ಗೋಸ್ಕರ, ಈ ಜ್ಯೂಸಸ್ನ ಸ್ವೀಟ್ನೆಸ್ಗೋಸ್ಕರ ಆರ್ಟಿಫಿಷಿಯಲ್ ಶುಗರ್ ಕಂಟೆಂಟ್ನ ತುಂಬಾ ಮಿಕ್ಸ್ ಮಾಡಿರ್ತಾರೆ. ಸೊ ಹೀಗಾಗಿ ಇದರ ಸ್ವೀಟ್ನೆಸ್ ನಮಗೆ ಸಿಗುತ್ತೆ, ಬಟ್ ಆರ್ಟಿಫಿಷಿಯಲ್ ಶುಗರ್ ಕಂಟೆಂಟಿಂದಾಗಿ ಯಾರಿಗಾದ್ರೂ ಗರ್ಭಿಣಿಯರಿಗೆ ಡಯಾಬಿಟಿಸ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅವರಿಗೆ ತುಂಬಾ ಡೇಂಜರಸ್ ಆಗುತ್ತೆ. ಸೊ ಹಾಗೆಯೇ ಇದನ್ನು ನಾವು ಕನ್ಸಂಪ್ಷನ್ ಮಾಡ್ತಿದ್ದೀವಿ ಅಂದರೆ ಇದರಿಂದಾಗಿ ಬಿ ಪಿನೂ ಸಹ ಜಾಸ್ತಿ ಆಗುತ್ತೆ. ಸೊ ಮಗುವಿಗೆ ಹೇಗೆ ಎಫೆಕ್ಟ್ ಆಗುತ್ತೆ ಅಂತ ಅಂದರೆ, ಗರ್ಭಾವಸ್ಥೆಯಲ್ಲಿ ನಮ್ಮ ಪ್ಲೆಸೆಂಟಾ ಮೂಲಕ ಮಗುವಿಗೆ ನಾವು ಏನೇ ತೊಗೊಂಡ್ರು, ನಾವು ಯಾವುದೇ ಫುಡ್ ತೊಗೊಂಡ್ರು, ಯಾವುದೇ ನೀರನ್ನು ತೊಗೊಂಡ್ರು ಸಹ, ನಾವು ಏನೇ ತೊಗೊಂಡ್ರು ನಮ್ಮ ಪ್ಲೆಸೆಂಟಾ ಮೂಲಕ ಮಗುವಿಗೆ ರೀಚ್ ಆಗುತ್ತೆ. ಸೊ ನಾವು ಯಾವುದೇ ಆದರೂ energy drink ತೊಗೊತಿದ್ದೀವಿ ಅಂತಂದರೆ ಅದರಲ್ಲಿರುವಂತಹ ಕಂಟೆಂಟು ಸಹ ನಮ್ಮ ಮಗುವಿಗೂ ಸಹ ರೀಚ್ ಆಗುತ್ತೆ. ಸೊ ಅದರಲ್ಲಿರುವಂತಹ ಕಂಟೆಂಟ್ ಮಗುವಿಗೂ ಸಹ ಎಫೆಕ್ಟ್ ಆಗುತ್ತೆ. ಸೊ ಕೆಫೆನ್ ಕಂಟೆಂಟ್ ಅಥವಾ ಆರ್ಟಿಫಿಷಿಯಲ್ ಶುಗರ್ ಕಂಟೆಂಟ್ ಮಗುವಿಗೆ ತುಂಬಾ ಡೇಂಜರಸ್ ಆಗುತ್ತೆ. ಹಾಗೆಯೇ ನಮ್ಮ ಸೆಲ್ಸಸ್ನ ಡ್ಯಾಮೇಜ್ ಮಾಡುತ್ತೆ. ನಮ್ಮಲ್ಲಿ ಹೆಲ್ದಿ ಸೆಲ್ಸಸ್ಸೇ ಇರ್ಬೋದು ಅಥವಾ ತುಂಬಾ ಎನರ್ಜಿ ಸೆಲ್ಸನ್ನು ಅದು ಡ್ಯಾಮೇಜ್ ಮಾಡುತ್ತೆ. ಸೊ ಹಾಗಾಗಿ ನಾವೇನಾದರೂ ಅದನ್ನು ತೊಗೊತಿದ್ದೀವಿ ಅಂತಂದರೆ ನಮ್ಮ ಎನರ್ಜಿ ಸೆಲ್ಸ್ ಅಥವಾ ನಮ್ಮ ಸೆಲ್ಸ್ ಡ್ಯಾಮೇಜ್ ಆಗೋದರ ಜೊತೆಗೆ ಮಗುವಿನ ಸೆಲ್ಸ್ ಸಹ ಡ್ಯಾಮೇಜ್ ಆಗೋ ಚಾನ್ಸಸ್ ಇದೆ. ಸೊ ಹಾಗಾಗಿ ಈ ಎನರ್ಜಿ ಡ್ರಿಂಕ್ಸನ್ನು ಆದಷ್ಟು ಗರ್ಭಿಣಿಯರು ತೊಗೋಬಾರ್ದು ಅಂತ ಹಾಕಿರ್ತಾರೆ. ಸೊ ಬ್ರೆಸ್ಟ್ ಫೀಡಿಂಗ್ ಟೈಮಲ್ಲೂ ಅಷ್ಟೇ, ನಾವೇನೇ ಆಹಾರ ತೊಗೊಂಡ್ರೂ ಸಹ ಅದು ನಮ್ಮ ಮಗುವಿಗೆ ಬ್ರೆಸ್ಟ್ ಫಿ ಬ್ರೆಸ್ಟ್ ಮಿಲ್ಕ್ ಮೂಲಕ ರೀಚ್ ಆಗುತ್ತೆ. ಸೊ ನಾವು ಯಾವುದಾದ್ರೂ ಕಂಟೆಂಟ್ ತೊಗೊತಿದ್ದೀವಿ ಅಥವಾ ಎನರ್ಜಿ ಡ್ರಿಂಕ್ನ ತೊಗೊತಿದ್ದೀವಿ ಅಂತ ಅಂದರೆ ಅದರಲ್ಲಿರುವಂತಹ ಕಂಟೆಂಟ್ ನಮ್ಮ ಮಗುವಿಗೂ ಸಹ, ಅಂದರೆ ಹಾಲಿನ ಮೂಲಕ ಮಗುವಿಗೂ ಸಹ ರೀಚ್ ಆಗುತ್ತೆ. ಸೊ ಹಾಗಾಗಿ ಅದರ ಎಫೆಕ್ಟ್, ಆ ಕೆಫೆನ್ ಅಥವಾ ಆರ್ಟಿಫಿಷಿಯಲ್ ಶುಗರ್ ಎಫೆಕ್ಟು ಮಗುವಿಗೂ ಸಹ ಬೀರೋದ್ರಿಂದಾಗಿ ನಾವು ಆದಷ್ಟೂ ಸಹ ಎನರ್ಜಿ ಡ್ರಿಂಕ್ಸ್ನ ಆದಷ್ಟು ಅಂತಲ್ಲ, ಪೂರ್ತಿಯಾಗಿಯೇ ಅವಾಯ್ಡ್ ಮಾಡಬೇಕಾಗತ್ತೆ. ಮತ್ತು ಇದರಿಂದಾಗಿ ಬಿ ಪಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಬ್ಲಡ್ ಪ್ರೆಷರ್ ಲೆವೆಲ್ ಜಾಸ್ತಿ ಆಗುತ್ತೆ, ಹಾಗೆಯೇ ಹಾರ್ಟ್ ಡಿಸೀಸಸ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಸೊ ಎನರ್ಜಿಗೋಸ್ಕರ ಎನರ್ಜಿ ಡ್ರಿಂಕ್ನ ಪ್ರಿಪೇರ್ ಮಾಡಿರ್ತಾರೆ. ಬಟ್ ಇದರ ಕಂಟೆಂಟಿಂದಾಗಿ ಗರ್ಭಿಣಿಯರೇನಾದರೂ ತೊಗೋತಿದ್ದಾರೆ ಅಂತಂದರೆ ಹಾರ್ಟ್ ಡಿಸೀಸಸ್ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಮತ್ತು ಈ ಶುಗರ್ ಡ್ರಿಂಕ್ಸ್ ಅಂದರೆ ಈ ಎನರ್ಜಿ ಡ್ರಿಂಕ್ಸಿಂದಾಗಿ ನಮಗೆ ಹಸಿವು ಅನ್ನೋದೇ ಕಡಿಮೆ ಆಗೋಗುತ್ತೆ. ಸೊ ಇದರಲ್ಲಿರುವಂತಹ ಕೆಲವೊಂದು ಕಂಟೆಂಟ್ಸಿಂದಾಗಿ, ಕೆಲವೊಂದು ಮಿಕ್ಸರ್ಸಿಂದಾಗಿ ನಾವು ಊಟದ ಮೇಲೆ ಹಸಿವು ತುಂಬ ಕಡಿಮೆ ಆಗುತ್ತೆ. ಸೊ ಅದು ತುಂಬಾ ಎಫೆಕ್ಟಿವ್ ಆಗುತ್ತೆ ಗರ್ಭಾವಸ್ಥೆಯಲ್ಲಿ. ಯಾಕಂದರೆ ಆಹಾರ ಅನ್ನೋದು ತುಂಬಾ ಇಂಪಾರ್ಟೆಂಟು. ಅದರಲ್ಲೂ ಪ್ರೆಗ್ನೆನ್ಸಿ ವುಮೆನ್ಸ್ ಆದಷ್ಟು ಊಟನ ಸರಿಯಾಗಿ ತಿನ್ನಬೇಕು. ಬಟ್ ಈ ಎನರ್ಜಿ ಡ್ರಿಂಕ್ಸ್ನೇನಾದರೂ ತೊಗೋತಿದ್ದೀರಾ ಅಂದರೆ ಆದಷ್ಟು ನಿಮಗೆ ಹೊಟ್ಟೆ ಹಸಿವು ಅನ್ನೋದೇ ತುಂಬ ಕಡಿಮೆ ಆಗುತ್ತೆ. ಸೊ ಅದಕ್ಕೂ one twenty five M L ಅಷ್ಟೇ ತೊಗೋಬೇಕು ಅಂತ ಇರುತ್ತೆ. ಸೊ ಪ್ರೆಗ್ನೆನ್ಸಿ ಅಲ್ಲದೆ ಇರೋರಿಗೂ one twenty five M L ಅಷ್ಟೇ ರೆಕಮೆಂಡ್ ಇರುತ್ತೆ. ಸೊ ಅದಕ್ಕಿಂತ ಜಾಸ್ತಿ ತೊಗೋತಿದ್ದಾರೆ ಅಂದರೆ ಅವರಿಗೆ ತುಂಬ ಹೆಲ್ತ್ ಡ್ಯಾಮೇಜ್ ಆಗೋ ಚಾನ್ಸಸ್ಸು ಸಹ ಇರುತ್ತೆ. ಮತ್ತು ಈ ಜ್ಯೂಸಸ್ಸಿಂದಾಗಿ ತುಂಬಾ ಡಿಹೈಡ್ರೇಟ್ ಆಗ್ತಾರೆ. ಅಂದರೆ ತೊಗೊಂಡ ತಕ್ಷಣ ಎನರ್ಜಿ ಬರುತ್ತೆ ಅಂತ ಹೇಗೆ ಹೇಳ್ತಾರೋ, ಸೊ ಎನರ್ಜಿ ತಗೊಂಡ್ಮೇಲೆ ನಿಮಗೆ ಡಿಹೈಡ್ರೇಷನ್ ಫೀಲ್ ಆಗುತ್ತೆ. ಯಾಕಂತಂದರೆ ಇದರಲ್ಲಿರುವಂತಹ ಕಂಟೆಂಟಿಂದಾಗಿ ನಾವು ಎಷ್ಟೇ ನೀರು ಕುಡಿದ್ರೂ ಸಹ ಅದು ದಾಹ ಅನಿಸುತ್ತೆ. ಸೊ ಹಾಗಾಗಿ ನಮ್ಮ ಹೈಡ್ರೇಷನ್ ಲೆವೆಲ್ನ ಅದು ಹೀರ್ಕೊಳ್ಳುತ್ತೆ. ಸೊ ಅದರಿಂದಾಗಿ ನಾವು ತುಂಬಾ ಡಿಹೈಡ್ರೇಟ್ ಆಗ್ತಿರ್ತೀವಿ. ಸೊ ಇದರಿಂದಾಗಿ ತುಂಬಾ ಸುಸ್ತಾಗುವಂತಹ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿನೇ ಆದಷ್ಟು ಎನರ್ಜಿ ಡ್ರಿಂಕ್ಸನ್ನು ಗರ್ಭಾವಸ್ಥೆಯಲ್ಲಿ ಆದಷ್ಟು ಅವಾಯ್ಡ್ ಮಾಡಬೇಕು. ನಾವೇನಾದರೂ ಎನರ್ಜಿ ಡ್ರಿಂಕ್ಸ್ನ ತೊಗೋತೀವಿ ಅಂತ ಅಂದರೆ, ಅಂದರೆ ಗರ್ಭಾವಸ್ಥೆಯಲ್ಲಿ ಏನಾದರೂ ತೊಗೋತೀವಿ ಅಂತ ಅಂದರೆ ಮಸಲ್ ಕ್ರ್ಯಾಂಪ್ಸ್ ಜಾಸ್ತಿ ಆಗುತ್ತೆ, ಹಾಗೆ ಹೊಟ್ಟೆ ನೋವು ಜಾಸ್ತಿ ಆಗುತ್ತೆ. ನಾನು ಆಗಲೇ ಹೇಳಿದ್ದೆ ಸೆಲ್ ಡ್ಯಾಮೇಜಸ್ ಜಾಸ್ತಿ ಆಗುತ್ತೆ ಅಂತ. ಸೊ ಈ ಸೆಲ್ ಡ್ಯಾಮೇಜಸ್ಸಿಂದಾಗಿ ನಮ್ಮ ಹೊಟ್ಟೆ ನೋವು ಜಾಸ್ತಿ ಆಗುತ್ತೆ. ಸೊ ಮಗುವಿಗೂ ಸಹ ಅದು ತೊಂದರೆ ಆಗುತ್ತೆ. ಸೊ ನಮಗೆ ಯಾವಾಗ ಹೊಟ್ಟೆ ನೋವು ಜಾಸ್ತಿ ಆಗುತ್ತೋ ಅದರಿಂದಾಗಿ ಮಿಸ್ಕ್ಯಾರೇಜಸ್ ಆಗೋ ಚಾನ್ಸಸ್ಸು ಸಹ ತುಂಬಾ ಜಾಸ್ತಿ ಇರುತ್ತೆ. ಮತ್ತು ನಮಗೆ ಡೈರಿಯಾ ಆಗೋ ಚಾನ್ಸಸ್ ಇರುತ್ತೆ, ಲೈಕ್ ಕಾನ್ಸ್ಟಿಪೇಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದಾಗಿ ನಾವು ಆದಷ್ಟು ಸಹ ಎನರ್ಜಿ ಡ್ರಿಂಕ್ಸನ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ಆದಷ್ಟು ಅವಾಯ್ಡ್ ಮಾಡಲೇಬೇಕಾಗುತ್ತೆ. ಮತ್ತು ಈ ಎನರ್ಜಿ ಡ್ರಿಂಕ್ಸಿಂದಾಗಿ ಆದಷ್ಟು ಗರ್ಭಿಣಿ ಸ್ತ್ರೀಯರು ಮಾರ್ನಿಂಗ್ ಸಿಕ್ನೆಸ್ ಅಥವಾ ವಾಮಿಟಿಂಗ್ ಸೆನ್ಸ್ನ ತುಂಬಾ ಫೇಸ್ ಮಾಡ್ತಿರ್ತಾರೆ. ಅದರಲ್ಲೂ ಮೊದಲ ಮೂರು ತಿಂಗಳಲ್ಲಿ ಗರ್ಭಿಣಿಯರಿಗೆ ತುಂಬಾ ಕಷ್ಟ ಆಗ್ತಿರುತ್ತೆ. ಲೈಕ್ ತುಂಬ ಏನೇ ತೊಗೊಂಡ್ರೂ ವಾಮಿಟಿಂಗ್ ಆಗ್ತಿರುತ್ತೆ. ಸೊ ಇದು ಹಾರ್ಮೋನಲ್ ಚೇಂಜಸ್ಸಿಂದನೂ ಸಹ ವಾಮಿಟಿಂಗ್ ಸೆನ್ಸ್ ಆಗುತ್ತೆ. ಬಟ್ ಈ ಎನರ್ಜಿ ಡ್ರಿಂಕ್ಸನ್ನು ನೀವೇನಾದರೂ ತೊಗೋತೀರಾ ಅಂತಂದರೆ ಇದರಿಂದಾಗಿ ನಿಮಗೆ ವಾಮಿಟ್ಸ್ ತುಂಬ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಯಾಕಂತಂದರೆ ಇದರಲ್ಲಿರುವಂತಹ ಜ್ಯೂಸಸ್ಸಿಂದಾಗಿ ಫಿಶಿ ಅಥವಾ ಅಡೋರ್ ಸ್ಮೆಲ್ ಬರುತ್ತೆ. ಸೊ ಹಾಗಾಗಿ ಈ ಸ್ಮೆಲ್ಲಿಂದ ನೀವು ಏನೇ ಊಟ ತಿಂದರೂ ಸಹ ಅಥವಾ ಏನೇ ತೊಗೊಂಡ್ರೂ ಸಹ ನಿಮಗೆ ವಾಮಿಟಿಂಗ್ ಸೆನ್ಸ್ ತುಂಬಾ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಆದಷ್ಟು ಈ ಎನರ್ಜಿ ಡ್ರಿಂಕ್ನ ಆದಷ್ಟು ಅವಾಯ್ಡ್ ಮಾಡಲೇಬೇಕು.